ಹಲೋ ಸರ್, ನಮಸ್ಕಾರ
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ. ನಮ್ಮ ಹೆಸರು ಪ್ರಕಾಶ್ ಅಂತ.
ಸರ್.
ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿದೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ ರಜತ ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕೈತೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡಿಕೊಡ್ತೀವಿ. ಜೊತೆಗೆ ನಮ್ಮಲ್ಲಿ ನೀವು ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಯಾವುದೇ ಸಾರಿ ತೊಗೊಂಡ್ರು ಕೂಡ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಲಿ ಒಂದೂವರೆ ಸಾವಿರ ರೂಪಾಯಿ ಒಂದು ಸಾರಿ ಇದನ್ನೆಲ್ಲ ಕೊಡ್ತೀವಿ. ಅದಕ್ಕೋಸ್ಕರ ನಾನು ಕೆಲವೊಂದು ಆಫರ್ಸ್ಗಳನ್ನೆಲ್ಲ ನಿಮ್ಗೆ ಹೇಳ್ತಾ ಇರ್ತೀನಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಎಂಡಿಂಗ್ವರೆಗೂ ನೋಡಿ, ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಸ್ಯಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಲೆವೆನ್ ತೌಸಂಡಿಂದ ಒಂದು ಟೆನ್ ಲೆವೆನ್ ತೌಸಂಡಿಂದ ಸ್ಟಾರ್ಟ್ ಮಾಡಿದ್ರೆ ಅರೌಂಡ್ ಒಂದು ಸಿಕ್ಸ್ಟಿ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ.
ಓಕೆ, ಹಾಂ ಸರ್.
ಮೇಡಮ್ ನೋಡಿ, ಈಗ ನಾನು ಫಸ್ಟಿಗೆ ಒಂದು ಲೈನ್ಸ್ ಸಾರಿ ಕೊಡ್ತಾ ಇದ್ದೀನಿ. Complete body lines with one side big, one side small border ಬರುತ್ತೆ, ವಿತ್ ಮಿಸ್ ಮ್ಯಾಚಿಂಗ್ ಕಾಂಟ್ರಾಸ್ಟ್. ಇದು
ವಾಹ್,
ಬ್ಯೂಟಿಫುಲ್ ಸಾರಿ. ಬೆಲೆ ಬಂದು ಮೇಡಮ್ ನಿಮಗಿದು ಲೆವೆನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು ಟ್ವೆಂಟಿ ತೌಸಂಡ್ ರುಪೀಸ್ವರೆಗೂ ವೆರೈಟೀಸ್ ಬರ್ತದೆ. ಹನ್ನೊಂದು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ವೆರೈಟೀಸ್ಗಳು ನೀವು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ, ಒಂದೊಂದು ವೆರೈಟಿನೂ ಕೂಡ ಬ್ಯೂಟಿಫುಲ್ ಆಗಿ ಬರುತ್ತೆ ನೋಡಿ ಮೇಡಮ್.
ಸೂಪರ್.
ಕಂಪ್ಲೀಟ್ ಲೇಟೆಸ್ಟ್, ಎಲ್ಲ ಹೊಸ ಹೊಸ ವೆರೈಟೀಸ್ ನೋಡಿ.
ಹ್ಞೂ, Nice collection sir.
Collections ಆಗಿದೆ, ಕಲರ್ಸು ಕೂಡ ಆಗಿದೆ ಮೇಡಮ್ ನಿಮಗೆ ನೋಡಿ.
ಹ್ಞೂ,
ಎಲ್ಲ ಕಂಪ್ಲೀಟ್ ಹೊಸ ಹೊಸ ಕಲರ್ಸ್ಗಳು, ಬ್ಯೂಟಿಫುಲ್ ಸಾರೀಸು. ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿದೆ ನಿಮಗೆ eleven to twenty thousand rupees ನೋಡಿ. ಎಲ್ಲ ನ್ಯೂ ವೆರೈಟೀಸ್, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ನ ನಾನು ನಿಮಗೋಸ್ಕರ ತೊಗೊಂಬಂದಿದ್ದೀನಿ, complete different.
super sir. So friends, ಯಾರಿಗಾದ್ರು ಬೇಕು ಅಂದರೆ ಕಾಂಚೀಪುರಂ ಬ್ರೈಡಲ್ ಬ್ಯೂಟಿಫುಲ್ ಸಿಲ್ಕ್ ಸ್ಯಾರೀಸ್ಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್, ಕನ್ಫ್ಯೂಷನ್ ಆಗ್ತಿದೆಯಾ? ಈ ಕಲರ್ ತೋರಿಸಿ ಸರ್, ಇದು ಡಿಫ್ರೆಂಟ್ ಆಗಿದೆ.
ಇದು ಯಾವ್ದು ಹಾಕ್ ಇದಾ ಮೇಡಮ್?
ಎಸ್ ಸರ್, ಹಾಂ.
ಇದು ಹಾಕ್ಲಾ? ಸಖತ್ತಾಗಿದೆ ನೋಡಿ ಸಾರಿ, ಸೆಲ್ಫ್ ಬ್ರೋಕೆಡ್ ಸಾರಿ ಮೇಡಮ್. ಎಲ್ಲ ವೆರೈಟಿನೂ ಡಿಫ್ರೆಂಟ್, ಎಲ್ಲ ಕುಟ್ಟು ಕಾಂಟ್ರಾಸ್ಟ್ ನೋಡಿ ಮೇಡಮ್.
ಹ್ಞೂ ಹ್ಞೂ
ಒಂದೊಂದು ಸಾರಿ ಕೂಡ ಸೂಪರ್ ಆಗಿದೆ.
ಎಸ್, ಇದು ಸೆಲ್ಫ್ ಕಲರು ತುಂಬ ಚೆನ್ನಾಗಿದೆ.
ಎಸ್ ಮೇಡಮ್,
ಸೊ ಇದನ್ನು ವೇರ್ ಮಾಡುವಾಗಲೇ ಇದರ ಲುಕ್ ನಿಮಗೆ ಗೊತ್ತಾಗೋದು.
ಸಖತ್ತ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ಮೇಡಮ್.
ಎಸ್ ಸರ್.
ಮೇಡಮ್ ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಅರೌಂಡ್ ಟ್ವೆಲ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ತರ್ಟಿ ತೌಸಂಡ್ ರುಪೀಸ್ವರೆಗೂ ವೆರೈಟೀಸ್ ಬರುತ್ತೆ. ಹನ್ನೆರಡರಿಂದ ಮೂವತ್ತು ಸಾವಿರ ರೂಪಾಯಿ ವೆರೈಟೀಸ್ ಇದೆ. ಆ ವೆರೈಟೀಸ್ ಯಾವ್ಯಾವ ಥರ ಬರುತ್ತೆ ಅಂತ ಒಂದೊಂದಾಗಿ ನೋಡ್ತಾ ಹೋಗಿ ನೀವು ಎಲ್ಲ ವೆರೈಟೀಸ್ನ ತೋರಿಸ್ಕೊಂಡಿದ್ದೀರ. ಬ್ರೈಡಲ್ ಸಾರೀಸ್ ನೋಡಿ, ಇದು ಈಗ ಟ್ರೆಂಡಲ್ಲಿ ನಡೀತಾ ಇರೋದು ನೋಡಿ.
ಹ್ಞೂ ಹ್ಞೂ
ಇದ್ರಲ್ಲಿ ನೋಡಿ ಮೇಡಮ್, ಇದು ಕೂಡ ಅಷ್ಟೇ ನಿಮಗೆ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಎಲ್ಲ ಲೇಟೆಸ್ಟ್ ವೆರೈಟೀಸ್ ನೋಡಿ, ಕಂಪ್ಲೀಟ್ ಫ್ಯಾನ್ಸಿ ಸ್ಯಾರೀಸ್ ನೋಡಿ.
ಹ್ಞೂ
ಇದು ಕೂಡ ಸೂಪರ್ ಆಗಿದೆ. ಇದೊಂದು ಟೈಪ್, ಇದು ಚೆನ್ನಾಗಿ ಬರುತ್ತೆ ನೋಡಿ. ಇದು purple colour designer wear ನೋಡಿ, ಇದೊಂದು ಟೈಪು.
S S
ಎಲ್ಲ ಬ್ರೈಡಲ್ ಸ್ಯಾರೀಸ್ ಮೇಡಮ್. ನೋಡಿ ಇದು ನೋಡಿ ಮೇಡಮ್, ಮೆರೂನ್ಗೆ ಲೈಟ್ ಪಿಂಕ್ ಕಾಂಟ್ರಾಸ್ಟ್, ಬ್ಯೂಟಿಫುಲ್ ಆಗಿದೆ ಸಾರಿ. ಕಂಪ್ಲೀಟ್ ಎಲ್ಲ ಹೊಸ ಹೊಸ ವೆರೈಟೀಸೇ, ಬನ್ನಿ ಖರೀದಿ ಮಾಡಿ. ಇದು ನೋಡಿ ಮೇಡಮ್, ಮೆರೂನ್ಗೆ ವೈಟ್ ಬಾರ್ಡ್ರು, ಇದು ವೈನ್ ಕಲರ್, ಇದು ಬಂದು ಲೈಟ್ ಬೇಬಿ ಪಿಂಕ್.
ಹ್ಞೂ ವೈನ್.
ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ. Complete bridal sarees, reception wearable sarees, ತುಂಬ ಚೆನ್ನಾಗಿದೆ.
Yes sir.
ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್.
ಸೊ ಫ್ರೆಂಡ್ಸ್, ಯಾರಿಗಾರು ಕಲೆಕ್ಷನ್ಸ್ ಎಲ್ಲ ಬೇಕಾ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಹಾಂ ಸರ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತೇನೆ ಅದು ಟೋಟಲಿ ಪೇಸ್ಟಲ್ ಟಿಶ್ಯೂ ಸಾರಿ. ಸಖತ್ತಾಗಿದೆ ಮೇಡಮ್ ಸಾರಿ. ಕ್ಲಾತ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ ನೋಡಿ.
ಎಸ್.
ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. Lavender contrast, beautiful saree.
Wow, ಸಣ್ಣ ಇದೆ ಸರ್ ಸೀರೆ.
Yes madam, ತುಂಬ ಕ್ಲಾತ್ ಸಾಫ್ಟಾಗಿ ಬರುತ್ತೆ, ವೆರೈಟಿನೇ ಟೋಟಲಿ ನ್ಯೂ ಆಗಿದೆ.
ಹ್ಞೂ
ಬೆಲೆ ಬಂದು ಮೇಡಮ್ ಇದು ನಿಮಗೆ ಲೆವೆನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ, around twenty five thousand rupees ಒಳಗಡೆ ಸಿಕ್ಕತ್ತೆ.
ಓಕೆ.
ಈ colours combinations totally new colours, ಎಲ್ಲ ಪೇಸ್ಟಲ್ ಕಲರ್ಸ್ ಮೇಡಮ್ ಕಂಪ್ಲೀಟ್. ಇದು ಗೋಲ್ಡ್ ವಿತ್ ಮೆರೂನ್ ನೋಡಿ, ಇದು ಗ್ರೇ ಕಲರ್.
ಹ್ಞೂ
ಕಲರ್ಸ್ಗಳಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್, ಎಲ್ಲ ಕಲರ್ಸ್ಗಳನ್ನ ಕೊಡ್ತೀನಿ ಇದರಲ್ಲಿ ನಿಮಗೆ ನೋಡಿ.
ಇದು ಚೆನ್ನಾಗಿದೆ
ಎಲ್ಲ ಕಲರ್ಸು ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ಗಳು ನೋಡಿ. ಬ್ಯೂಟಿಫುಲ್ ಸಾರೀಸ್ ನೋಡಿ. ಇದ್ರ ಬೆಲೆನೂ ಕೂಡ ತುಂಬ ರೀಸನಬಲ್ ಇದೆ. ಲೆವೆನ್ ತೌಸಂಡಿಂದ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಒಳಗಡೆ ನಿಮ್ಗೆ ಈ ಪ್ರೈಸಲ್ಲಿ ಈ ವೆರೈಟಿಗಳೆಲ್ಲ ಸಿಕ್ಬಿಡುತ್ತೆ ನೋಡಿ. ಎಲ್ಲ ಲೇಟೆಸ್ಟ್, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ಒಳ್ಳೆ ರೀಸನಬಲ್ ಪ್ರೈಸಲ್ಲಿ ನಾನು ನಿಮಗೋಸ್ಕರ ಕೊಡ್ತಾ ಇದ್ದೀನಿ ನೋಡಿ.
ಕೊಡ್ತಾ ಇದ್ದೀರಾ,
ಇದೆಲ್ಲ ಬಂದು ನಿಮಗೆ eleven to twenty five thousand rupees.
Super ಆಗಿದೆ ಸರ್. ಸೊ ಫ್ರೆಂಡ್ಸ್ ನೋಡ್ತಾ ಇರಲ್ಲ, ಲೆವೆನ್ ಟು ಟ್ವೆಂಟಿ ಫೈವ್ ಅಲ್ಲಿ ಬರುವಂಥ ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Madam ಈಗ ಫೈನಲಿ ನಾನು ನಿಮಗೆ ಬ್ರೈಡಲ್ ಸಾರಿ ಕೊಡ್ತಾ ಇದ್ದೀನಿ. ಇದು complete bridal saree, reception wearable celebrity saree madam. ಇದು ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ, ತುಂಬಾ ರಿಚ್ ಆಗಿದೆ, ಗ್ರ್ಯಾಂಡ್ ಆಗಿದೆ ಮೇಡಮ್ ಸಾರಿದು.
ಓಕೆ. ಹಾಂ ಹಾಂ
ಬೆಲೆನೂ ಕೂಡ ಮೇಡಮ್ ನಿಮಗೆ ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿ ಬರುತ್ತೆ.
ಹಾಂ
ಫಿಫ್ಟೀನ್ ಟು ಸಿಕ್ಸ್ಟಿ ತೌಸಂಡ್ ರುಪೀಸ್ವರೆಗೂ ಈ ವೆರೈಟೀಸ್ ಬರುತ್ತೆ. ಸಾರಿಗಳು ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಜೊತೆಗೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ನಿಮ್ಗೆ ಇದು ಬಂದ್ಬಿಡುತ್ತೆ ಮೇಡಮ್. ಆ ಸಿಲ್ಕ್ ಮಾರ್ಕ್ ಟ್ಯಾಗ್ ಇಲ್ಲಿ ಇಟ್ಬಿಡಿ ಮೇಡಮ್. ನೋಡಿ, ಒಂದೊಂದು ಕಲರ್ಸು ಕೂಡ ಸಖತ್ತಾಗಿದೆ, ವೆರೈಟಿನೂ ಕೂಡ ತುಂಬ ಚೆನ್ನಾಗಿ ನೋಡ್ತಾ ಹೋಗಿ. ಎಲ್ಲ ಕಲರ್ಸ್ಗಳನ್ನ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ ನಿಮಗೆ ನೋಡಿ.
yes sir.
ನೋಡಿ ಇದೆಲ್ಲ complete.
Bridal collections.
Yes madam, bridal reception wearable tissue saree, complete celebrity saree ಇದು ನೋಡಿ.
So friends ನೋಡ್ತಾ ಇರಲ್ಲ, ಎಸ್, ತುಂಬ ಗ್ರ್ಯಾಂಡ್ ಆಗಿದೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ.
ಎಸ್,
ಕಂಪ್ಲೀಟ್ ಫ್ಯಾನ್ಸಿ ವೆರೈಟೀಸು ಲೇಟೆಸ್ಟ್ ಆಗಿದೆ. ರಿಸೆಪ್ಷನ್ ವೇರಬಲ್ ಸಾರಿ ತುಂಬ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ನೋಡಿ ಸಾರಿ ನೋಡ್ಬಿಟ್ಟು ನಮ್ಮ ಮೇಡಮ್ಗೆ ಸ್ಟನ್ ಆಗ್ಬಿಟ್ರು ಪಾಪ, ಅವರೇ ಮಾತು ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ, ಸೂಪರ್ ಸಾರೀಸ್ ನೋಡಿ
ಸರ್ ನೀವೇನಾದರೂ ಹೇಳಿ ಸರ್.
ಮೇಡಮ್. ನೋಡಿ ಇದು ಕೂಡ ಸಖತ್ತಾಗಿದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಕಲೆಕ್ಷನ್ಸ್ ಇದಾಗಿರುತ್ತೆ. ಲೈಕ್ ನಾನು ಕೂಡ ಸೀರೆಗಳನ್ನ ಸರ್ ಹೇಳ್ದಂಗೆ ನೋಡ್ತಾ ಇದ್ದೆ.
ಎಸ್
ಆ್ಯಂಡ್ ನಿಮಗೇನಾದರೂ ಈ ವೆರೈಟೀಸ್ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ರೈಡಲ್ ಕಲೆಕ್ಷನ್ಸ್, ಮದುವೆ ಯಾರಾದರೂ ಇಟ್ಕೊಂಡಿದ್ರ ಅಂದರೆ ಕೂಡ ವೀಡಿಯೋನ ಸೇವ್ ಮಾಡಿಟ್ಕೊಳ್ಳಿ. ಹೊಸ ಹೊಸ ವೆರೈಟೀಸ್ ಸ್ಟೋರಲ್ಲಿ ಬಂದರೆ ಸಿಗುತ್ತೆ.
ಖಂಡಿತವಾಗಿ ಮೇಡಮ್, ಬನ್ನಿ ಖರೀದಿ ಮಾಡಿ. ಇದು ಜಸ್ಟ್ ಶಾಂಪಲ್ ಪೀಸಸ್ ಆಗಿದೆ. ಇದಕ್ಕೆ ದಾಟಿ ಕಲರ್ಸು ಡಿಸೈನ್ಸು ಎಷ್ಟು ಬೇಕೋ ನಾವು ನಿಮಗೆ ಕೊಡ್ತೀವಿ. ದಯವಿಟ್ಟು ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹನ್ನೊಂದು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ಸಲ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಸಾರಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.